ವರುಣನ ಆರ್ಭಟಕ್ಕೆ ನಲುಗಿದ Arsikere, ನೆಲಕ್ಕೆ ಉರುಳಿದ ತೆಂಗಿನ ಮರಗಳು, ವಿದ್ಯುತ್ ಕಂಬಗಳು, ಸೂಕ್ತ ಪರಿಹಾರ ಕೊಡಿಸುವುದಾಗಿ ಶಾಸಕ ಶಿವಲಿಂಗೇಗೌಡರ ಭರವಸೆ. ಹೌದು, ಹಾಸನ ಜಿಲ್ಲೆ Arsikere ತಾಲೂಕಿನ ಬೆಳಗುಂಬ ಪಂಚಾಯಿತಿ ವ್ಯಾಪ್ತಿಯ ಬಸವನಹಟ್ಟಿ, ಕಲ್ಕೆರೆ, ಬೆಳಗುಂಬ ಹಾಗೂ ನಾಗನಹಳ್ಳಿ ಗ್ರಾಮಗಳಲ್ಲಿ ತಡರಾತ್ರಿ ಸುರಿದ ಭಾರೀ ಮಳೆ ಮತ್ತು ಗಾಳಿಗೆ ರೈತರ ಕೆಲವು ಮನೆಗಳು ಹಾನಿಗೆ ಒಳಗಾಗಿರುವುದಲ್ಲದೆ ನೂರಾರು ತೆಂಗಿನ ಮರಗಳು ಧರೆಗೆ ಉರುಳಿದ್ದು ಅನ್ನದಾತ ಅಪಾರ ನಷ್ಟಕ್ಕೆ ಗುರಿಯಾಗಿದ್ದಾನೆ. ಇನ್ನು ಸುರಿದ ಭಾರೀ ಮಳೆಗೆ ಅನೇಕ ವಿದ್ಯುತ್ ಕಂಬಗಳು ನೆಲಕಚ್ಚಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಸ್ಥಳೀಯ ಶಾಸಕ ಹಾಗೂ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷ ಕೆ.ಎಂ. ಶಿವಲಿಂಗೇಗೌಡ ಅವರು ಹಾಗೂ ತಹಶೀಲ್ದಾರ್ ಸಂತೋಷ್ ಕುಮಾರ್, ತೋಟಗಾರಿಕೆ ಅಧಿಕಾರಿಗಳು, ಚೆಸ್ಕಾಂ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವ ಭರವಸೆ ನೀಡಿದರು.
ಶಿವಣ್ಣರ ತಮ್ಮಂದು.
ಗಾಳಿಗೆಲ್ಲ ಮನಿಕೊಂಬಿಟ್ಟಿದೆ.
ಬೇಗ ಹಾಕ್ತೀರಿ, ಇಲ್ಲಾಂದ್ರೆ.
ಎಲ್ಲ ತಿರುಗಿ ಬೀಳೋ ಮರಗಳು ಹುಲ್ಲು ಹೊಡೆದ್ರೆ ಹಿಂಗಾಗಿ.
ಅದೇ ಹಂಚು ಒಂದು ಹಳ್ಳ ಹಳ್ಳವ ನೋಡು.
ಅದೇ ಮುಂದೆ.
ಹ್ಞೂ ರಾಜಣ್ಣ ಎಲ್ಲ
ಇತ್ತಂತಲ್ಲ.
ಹ್ಞೂ.